ಜೀವಮಾನದ ಸಾಧನೆಯ ಪ್ರಶಸ್ತಿ ಮುಡಿಗೇರಿಸಿಕೊಂಡ ಸಂತೋಷ್ ಗೌಡ ಮಾಲಿಪಾಟೀಲ್. ಜೇವರ್ಗಿ ತಾಲೂಕಿನ ಪತ್ರಕರ್ತರು, ಕನ್ನಡ ಪರ, ರೈತ ಪರ ಹೋರಾಟಗಾರರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆ ಕಲಬುರಗಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷ್ ಗೌಡ ಜಿ ಮಾಲಿಪಾಟೀಲ್ ಹಂಗರ್ಗಾ ಬಿ ಇವರು ಸುಮಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಂಡು ಹೋರಾಟ ಮಾಡುತ್ತಾ ಹಲವಾರು ರೀತಿಯ ರೈತರಿಗೆ, ನೊಂದವರಿಗೆ, ವಿದ್ಯಾರ್ಥಿಗಳಿಗೆ ಸಮಸ್ಯೆಗಳನ್ನು ಬಗೆಹರಿಸುತ್ತಾ ನ್ಯಾಯ ಕೊಡಿಸುವಲ್ಲಿ ಮಾಲಿ ಪಾಟೀಲರು ಮೇಲುಗೈ ಸಾಧಿಸಿದ್ದಾರೆ. ಅಲ್ಲದೆ ಕೊರೋನಾ ಸಮಯದಲ್ಲಿಯೂ ಸಹ ತಮ್ಮ ಜೀವದ ಹಂಗನ್ನ ತೊರೆದು ಸಾರ್ವಜನಿಕರ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಇವರ ಈ ಸೇವೆಯನ್ನ ಮನಗಂಡು ಸುಮಾರು 600 ಕಿಲೋಮೀಟರ್ ದೂರದಿಂದ, ಅಂದರೆ ಕಲಬುರಗಿ ಜಿಲ್ಲೆ ಜೇವರ್ಗಿಯಿಂದ ಬೆಂಗಳೂರಿಗೆ ಕರೆಯಿಸಿ ದಿನಾಂಕ 13ರಂದು ಬೆಂಗಳೂರಿನ ಯಲಹಂಕದ ಅಂಬೇಡ್ಕರ್ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಇವರನ್ನ ಜೀವಮಾನದ ಸಾಧಕ ಎಂಬ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದ್ದಕ್ಕಾಗಿ ಸಮಸ್ತ ಕಲಬುರಗಿ ಜಿಲ್ಲೆಯ ರೈತಪರ ಸಂಘಟನೆ ಸರ್ವ ಪದಾಧಿಕಾರಿಗಳು ಹಾಗೂ ರೈತ ಬಾಂಧವರು ಡಾಕ್ಟರ್ ಸಾಯಿ ಸತೀಶ್ ತೋಟಯ್ಯ ಅವರಿಗೆ ಮತ್ತು ಮಾಲಿ ಪಾಟೀಲರು ಹೀಗೆ ಇನ್ನೂ ಸಮಾಜಮುಖಿ ಕೆಲಸಗಳನ್ನ ಮಾಡುತ್ತಾ ಮುಂದೆ ಬರಲಿ, ಇನ್ನೂ ಹೆಚ್ಚಿನ ಪ್ರಶಸ್ತಿಗಳು ಲಭಿಸಲಿ ಎಂದು ಅಭಿನಂದಿಸಿ ಹರಸಿ ಹಾರೈಸಿದ್ದಾರೆ.
Thank you.